ನಮಸ್ತೆ, Ranjini YouTube channel ಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಗೂಗಲಲ್ಲಿರುವಂಥ ಫೋಟೋಸ್ನ ನಾವು ಯೂಟ್ಯೂಬ್ ವೀಡಿಯೋದಲ್ಲಿ ಯೂಸ್ ಮಾಡ್ಕೊಳ್ಬೋದಾ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಹಾಗೆಯೇ ಆ ಥರ ಫೋಟೋಸ್ನ ಗೂಗಲಲ್ಲಿರುವಂಥ ಇಮೇಜಸ್ನ ನಾವು ವೀಡಿಯೋದಲ್ಲಿ ಹಾಕ್ಕೊಂಡ್ರೆ ನಮಗೇನಾದರೂ ಚಾನಲ್ಗೆ ತೊಂದರೆ ಆಗುತ್ತಾ, ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತಾ ಅಂತಲೂ ಕೂಡ ತುಂಬ ಜನ ಕೇಳ್ತಿರ್ತಾರೆ. ಸೊ ಹೌದು, ಗೂಗಲಲ್ಲಿರುವಂಥ ಫೋಟೋಸ್ನ ನೀವೇನಾದರೂ ವೀಡಿಯೋ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಚ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಈಗ ಏನು ಕಾಪಿರೈಟ್ ಬರದೇ ಇದ್ರೂ ಕೂಡ ನಿಮಗೆ ಮಾನಿಟೈಸೇಷನ್ ಆದಮೇಲೆ ಕಾಪಿರೈಟ್ ಸ್ಟ್ರೈಕ್ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಫೋಟೋಸ್ನು ನೀವು ಗೂಗಲಲ್ಲಿ ಇರುವಂಥ ಪ್ರತಿಯೊಂದು ಫೋಟೋಸ್ನು ನೀವು ಯೂಸ್ ಮಾಡೋದಕ್ಕಾಗಲ್ಲ. ಗೂಗಲಲ್ಲಿ ಕಾಪಿರೈಟ್ ಫ್ರೀ ಇರೋವಂಥ ಫೋಟೋಸ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನೀವು ಈ ಥರ ನಾನು ಏನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಈ ಥರ ಫೋಟೋಸ್ನ ಡೌನ್ಲೋಡ್ ಮಾಡಿಬಿಟ್ಟು ಯೂಸ್ ಮಾಡಿಕೊಂಡು ಮೋಟಿವೇಶ್ನಲ್ ವೀಡಿಯೋಸ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ವೀಡಿಯೋಸು, ಸ್ಟೋರಿ ಟೆಲ್ಲಿಂಗ್ ವೀಡಿಯೋಸ್, ಈ ಥರ ಯಾವ ಥರ ವೀಡಿಯೋಸಿಗೆ ಈ ಒಂದು ಇಮೇಜಸ್ನ ಆ್ಯಡ್ ಮಾಡಿಕೊಂಡ್ರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತೀನಿ. ನೀವು ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮಗೆ ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸು ಬರುತ್ತೆ. ಓಕೆನಾ? ಬನ್ನಿ ವೀಡಿಯೋನ ಶುರು ಮಾಡೋಣ.
ಸೊ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಈಗ ಸರ್ಚ್ ಬಾರಲ್ಲಿ ನೀವು ಯಾವ ಇಮೇಜ್ನ ಡೌನ್ಲೋಡ್ ಮಾಡಬೇಕು ಅದನ್ನು ಸರ್ಚ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸರ್ಚ್ ಬಾರಲ್ಲಿ ಈಗ ನಾನು ಸ ಟೈಪ್ ಮಾಡ್ತೀನಿ ಎಮ್ ಎಸ್ ಧೋನಿ ಅಂತ ಹೇಳ್ಬಿಟ್ಟು. ಎಮ್ ಎಸ್ ಧೋನಿ ನೀವು ಬೇರೆ ಇಮೇಜ್ನ ಡೌನ್ಲೋಡ್ ಮಾಡಬೇಕು ಅಂತಂದರೆ ಅದರದ್ದು ನೇಮ್ನ ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ಸರ್ಚ್ ಮಾಡಿಬಿಟ್ಟು ನಾನು ತೋರಿಸ್ತೀನಿ, ಓಕೆನಾ? ಈಗ ಎಮ್ ಎಸ್ ಧೋನಿ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿದಾಗ ಈ ಥರ ಇಮೇಜಸ್ಸು ಎಲ್ಲ ಬರುತ್ತೆ, ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ. ಸೊ ಇಲ್ಲಿ ಆಲ್ ಅಂತ ಇದೆಯಲ್ಲ, ಅದ್ರ ಪಕ್ಕ ಇಮೇಜಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಸೊ ಇಮೇಜಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಮೇಜಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಅವ್ರದ್ದು ಪಿಕ್ಚರ್ಸ್ ಅಷ್ಟೇ ಬರುತ್ತೆ. ಇದು ಕಾಪಿರೈಟ್ ಫ್ರೀ ಮತ್ತು ಕಾಪಿರೈಟ್ ಇರೋವಂಥ ಎರಡೂ ಇಮೇಜಸ್ಸು ಮಿಕ್ಸ್ ಇರುತ್ತೆ. ಇದರಲ್ಲಿ ಕಾಪಿರೈಟ್ ಫ್ರೀ ಇರೋದನ್ನು ನಾವು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅಂತಂದರೆ, ಇಲ್ಲಿ ಟೂಲ್ಸ್ ಅಂತ ಕಾಣಿಸ್ತಿದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. So third option usage rights ಅಂತ ಇದೆಯಲ್ಲ, ಅದ್ರ ಮೇಲೆ ಇವಾಗ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೈಜ್, ಕಲರು, ಯೂಸೇಜ್ ರೈಟ್ಸ್ ಅಂತ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ಏನು ಮೂರು ಆಪ್ಷನ್ ಬರುತ್ತೆ. ಫಸ್ಟು not filtered licence ಅಂತ ಹೇಳ್ಬಿಟ್ಟು, ಅಂದರೆ ಫಿಲ್ಟ್ರ್ ಆಗಿರೋದಿಲ್ಲ, ಕಾಪಿರೈಟ್ ಫ್ರೀ ಮತ್ತು ಕಾಪಿರೈಟ್ ಇರೋ ಅಂಥದ್ದು. ನೆಕ್ಸ್ಟು ಸೆಕೆಂಡ್ ಆಪ್ಷನ್ ಬಂದ್ಬಿಟ್ಟು ಕ್ರಿಯೇಟಿವ್ ಕಾಮನ್ ಲೈಸೆನ್ಸ್ ಅಂತ, ಅಲ್ಲಿ ನಿಮಗೆ ಕಾಪಿರೈಟ್ ಫ್ರೀ ಇರುವಂಥ ಇಮೇಜಸ್ ಸಿಗುತ್ತೆ. ಸೊ ನೀವು ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. Last one ಕಮರ್ಷಿಯಲ್ ಆ್ಯಂಡ್ ಅದರ್ ಲೈಸೆನ್ಸು ಅದೇನು ಬೇಡ. ಸೊ ಕ್ರಿಯೇಟಿವ್ ಕಾಮನ್ ಲೈಸೆನ್ಸ್ ಅಂತ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ ನೀವು. ಆವಾಗ ನಿಮಗೆ ಕಾಪಿರೈಟ್ ಫ್ರೀ ಇರುವಂತಹ ಇಮೇಜಸ್ ಎಲ್ಲನೂ ಕೂಡ ಬರುತ್ತೆ. ಎಮ್ ಎಸ್ ಧೋನಿ ಅವ್ರದ್ದು. ನೀವು ಬೇರೆಯವ್ರದ್ದು ಸರ್ಚ್ ಮಾಡಿದ್ರೆ ಬೇರೆ ಬರುತ್ತೆ. ಈ ಥರ ಕಾಪಿರೈಟ್ ಫ್ರೀ ಇರುವಂಥ ಇಮೇಜಸ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ತುಂಬಾ ಇಮೇಜಸ್ ಬರುತ್ತೆ. ನೀವು ಇವನ್ನ ಆರಾಮಾಗಿ ಯೂಟ್ಯೂಬ್ ವೀಡಿಯೋಸ್ಗೆ ಹಾಕ್ಕೊಳ್ಬೋದು. ಮಾನಿಟೈಸೇಷನ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಈ ರೀತಿಯಾಗಿ ಗೂಗಲ್ ಇಮೇಜಸ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಬೇರೆ ವೆಬ್ಸೈಟ್ಗಳು ಕೂಡ ಇದ್ದಾವೆ, ಪಿಕ್ಸಾಬೆ, ಪಿಕ್ಸೆಲ್ ಇದೆಲ್ಲನೂ ಕೂಡ, ಅಲ್ಲಿಂದನೂ ಕೂಡ ನೀವು ಕಾಪಿರೈಟ್ ಫ್ರೀ ಇಮೇಜಸ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಅವನ್ನು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ ಕಾಪಿರೈಟ್ ಫ್ರೀ ಇಮೇಜಸ್ನ. ನಿಮಗೆ ಇದನ್ನು ಯಾವ ರೀತಿ ಸೇವ್ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಇವಾಗ ಒಂದು ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ರೊಟೇಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಒಂದು ಇಮೇಜ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಎಮ್ ಎಸ್ ಧೋನಿ ಅವ್ರದ್ದು ಸೆಕೆಂಡ್ ಇಮೇಜ್ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈ ರೀತಿ ಇಮೇಜ್ ಸೆಲೆಕ್ಟ್ ಆಗುತ್ತೆ. ಶೇರ್ ಮತ್ತು ಸೇವ್ ಅನ್ನೋ ಎರಡು ಆಪ್ಷನ್ ಬರುತ್ತೆ. ಸೊ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಬೋದು ನೀವು ಸೇವ್ಡ್ ಅಂತ ಬಂದಿದೆ. ನಿಮಗೆ ಟೈಟಲ್ ಏನಾದರೂ ಕೊಡಬೇಕು ಇಮೇಜ್ಗೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಎಮ್ ಎಸ್ ಧೋನಿ ಅಂತಲೇ ಕೊಡ್ಬೋದು. ಇಲ್ಲಾಂತಂದರೆ ಏನಾದರೂ ಟೈಟಲ್ ಕೊಟ್ಬಿಟ್ಟು ನೀವು ಇದನ್ನು ಒಂದು ನ್ಯೂ ಕಲೆಕ್ಷನ್ ಆಗಿ ಇಟ್ಕೊಳ್ಬೋದು. ಸೊ ಈ ರೀತಿ ಸೇವ್ ಮಾಡಿರುವಂಥ ಇಮೇಜಸ್ ಎಲ್ಲ ಒಂದು ಕಡೆ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್.